ಭಾರತದಲ್ಲಿ ಮದುವೆಯ ಬದಲಾವಣೆ ಟಾಪಿಕ್ಕನ್ನು ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಭಾರತದಲ್ಲಿ ಒಂದು ಹೊಸ ತಲೆ ತಲೆಮಾರಿನವರು ಮದುವೆಯ ಸಂಕಲ್ಪವನ್ನು ಯಾವ ರೀತಿ ನೋಡ್ತಿದ್ದಾರೆ? ತಾವು ಸಂತೋಷವಿಲ್ಲದೆ ಇರ್ತಕ್ಕಂಥ ಒಂದು ಸಂಬಂಧವನ್ನು ಮುಂದುವರಿಸುವ ಬದಲು ಪರಸ್ಪರ ಗೌರವದಿಂದ ಬೇರ್ಪಡುವಂತಹ ಒಂದು ಧೋರಣೆಯನ್ನು ಅಳವಡಿಸ್ಕೊಳ್ತಿದ್ದಾರೆ. ವೈವಾಹಿಕ ಜೀವನವು ಬದಲಾಗುತ್ತಿರುವುದನ್ನು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ತುಂಬ ಮಹತ್ವ ನೀಡ್ತಿರೋದನ್ನು ಈಗಿನ ಕಾಲದಲ್ಲಿ ನಾವು ನೋಡ್ಬೋದು. ಬಲವಂತದ ಬಂಧನಕ್ಕಿಂತ ಗೌರವಪೂರ್ಣ ಬೇರ್ಪಡುವಿಕೆಯೇ ಉತ್ತಮ ಅಂತ ಹೇಳಿ ಈಗಿನ ತಲೆಮಾರಿನವರು, ಹೊಸ ತಲೆಮಾರಿನವರು ಸಂಬಂಧದಲ್ಲಿ ಪರಸ್ಪರ ಗೌರವ ಮತ್ತು ಆನಂದವನ್ನು ಮೊದಲಿಗಿಡ್ತಾರೆ. ಆ ಒಂದು ದೃಷ್ಟಿಕೋನದಿಂದ ಸಂಬಂಧವನ್ನು ಕಾಪಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಹಾನಿಕಾರಕ ಸಂಬಂಧವನ್ನು ಮುಂದುವರಿಸ್ತಕ್ಕಂತಹ ಬದಲು ಅದನ್ನು ಬೇರ್ಪಡುವಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಬಲಾತ್ಕಾರದಿಂದ ಬಾಳುವ ಮೊದಲು ಭಾವೈಕ್ಯತೆಯಿಂದ ವಿಭಜನೆ ವಿಭಜಿಸುವುದೇ ಶ್ರೇಷ್ಠ ಅಂತ ತಿಳ್ಕೊಂಡಿದ್ದಾರೆ. ಹೊಸ ಪರಿವರ್ತನೆ ಹಿಂದೆ ಏನು ಕಾರಣಗಳಿವೆ? ಶಿಕ್ಷಣ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಬದಲಾವಣೆಯ ಮಾನಸಿಕತೆ ಹಾಗೂ ವೈಯಕ್ತಿಕ ಸಂತೋಷದ ಮೇಲೆ ಮಹತ್ವವನ್ನು ಸಾಧಿಸ್ತಾ ಇದೆ. ಹಿಂದಿನ ತಲೆಮಾರಿನವ್ರಿಗಿಂತ ಹೊಸ ತಲೆಮಾರಿನವರು ವೈವಾಹಿಕ ಜೀವನದಲ್ಲಿ ಜೊತೆಗಿರುವುದನ್ನು ಕೇವಲ ಕೌಟುಂಬಿಕ ಬಾಧ್ಯತೆಯಾಗಿ ನೋಡ್ತಿಲ್ಲ. ಅದರ ಬದಲಾಗಿ ಅವರು ಪರಸ್ಪರ ಅರ್ಥಗರ್ಭಿತವಾಗಿ ಇರಬೇಕು ಅಂತ ಬಯಸ್ತಿದ್ದಾರೆ. ಸಂಬಂಧ ಶ್ರದ್ಧೆಯಿಂದ ಇರಬೇಕು, ಕೇವಲ ಶ್ರದ್ಧೆಯಿಂದಲೇ ಉಳಿಬೇಕು. ಆದರೆ ಬಲವಂತದ ಹೊಣೆಗಾರಿಕೆ ಒಳಗಾಗ್ತಕ್ಕಂಥದ್ದನ್ನು ಬಿಟ್ಟು ಪರಸ್ಪರ ಮನಸ್ಸು ಒಪ್ಕೊಂಡು ಪ್ರೀತಿಯಿಂದ ಬದುಕಬೇಕು. ಸಂಬಂಧದಲ್ಲಿ ಆತ್ಮ ಸಂತೋಷವಿಲ್ಲದಿದ್ದರೆ ಅದನ್ನು ಮುಗಿಸೋದೇ ಉತ್ತಮ ಅಂತ ಹೊಸ ತಲೆಮಾರಿನವರು ತಿಳ್ಕೊಂಡಿದ್ದಾರೆ. ಇದು ಸಮಾಜದ ಪರಿವರ್ತನೆಯ ಪ್ರತೀಕ ಆಗಿದ್ದು, ಒಂದು ಗಂಡು ಹಾಗೂ ಹೆಣ್ಣು ಇಬ್ಬರೂ ಸಮಾನ ಅವಕಾಶ ಹಾಗೂ ಗೌರವ ನೀಡುವತ್ತ ಸಮಾಜ ಹೋಗ್ತಾ ಇರೋದನ್ನು ತೋರಿಸ್ತಿದೆ. ಈ ಒಂದು ಬೆಳವಣಿಗೆಯನ್ನು ವಿವಾಹವನ್ನು ಕಡಿಮೆ ಮಹತ್ವವನ್ನು ಒಂದು ಅಂತಂದು ಪರಿಗಣಿಸ್ತಿದ್ದಾರೆ. ಆದರೆ ಇನ್ನಷ್ಟು ಜನರು ಆಯ್ಕೆಯ ಸ್ವಾತಂತ್ರ್ಯ ಅಂತ ಕೂಡ ಪರಿಗಣಿಸ್ತಿದ್ದಾರೆ. ಇದರಿಂದ ಹೊಸ ತಲೆಮಾರಿನವರು ತಮ್ಮ ಜೀವನವನ್ನು ಹಿತಕರವಾಗಿ ಕಟ್ಕೊಳ್ಳಿಕ್ಕೆ ಸಾಧ್ಯವಾಗ್ತಿದೆ. ನಮ್ಮ ಜೀವನ ನಮ್ಮ ಆಯ್ಕೆ, ಬೇಸರದ ಸಂಬಂಧಕ್ಕಿಂತ ಏಕಾಂತ ಶ್ರೇಷ್ಠ. ಹೊಸ ತಲೆಮಾರಿನವರು ಮದುವೆಯನ್ನು ಕೇವಲ ಕೌಟುಂಬಿಕ ಬಾಧ್ಯತೆ ಅಥವಾ ಸಮಾಜದ ಒತ್ತಾಯದಂತೆ ನೋಡದೆ ವೈಯಕ್ತಿಕ ಆಯ್ಕೆ, ಸಂತೋಷ ಹಾಗೂ ಮನಸ್ಸಿನ ಶಾಂತಿಯನ್ನು ನೋಡ್ತಿದ್ದಾರೆ. ಇದು ತಾತ್ಕಾಲಿಕ ಆಲೋಚನೆಯಲ್ಲ, ಬದಲಾಗಿ ಸಮಾಜದಲ್ಲಿ ಕ್ರಮೇಣ ಬೇರೂರುತ್ತಿರ್ತಕ್ಕಂಥ ಒಂದು ಹೊಸ ವಿ ವಿವರವಾದ ವಿಚಾರ ಅಂತ ಹೇಳ್ಬೋದು.
ನಿರಂತರ ಸಂಘರ್ಷದ ಸಂಬಂಧಕ್ಕಿಂತ ಹೊಸ ಬದುಕು ಆರಂಭಿಸೋದು ಶ್ರೇಷ್ಠ. ಹಿಂದಿನ ತಲೆಮಾರಿನಲ್ಲಿ ಮದುವೆ ಜೀವನ ಪೂರ್ತಿ ಬದ್ಧತೆಯಿಂದ ಇರಬೇಕಾಗಿತ್ತು, ಬದ್ಧವಾಗಿತ್ತು. ಸಂಬಂಧದಲ್ಲಿ ಏನೇ ತೊಂದರೆ ಬಂದುಬಿಟ್ರು ಅದನ್ನು ಶ್ರದ್ಧೆಯಿಂದ ಉಳಿಸ್ಕೊಂಡು ಹೋಗ್ತಿದ್ರು, ಒಬ್ರಿಗೊಬ್ರು ಕೂತು ಸರಿ ಹರಿಸ್ ಬಗೆಹರಿಸ್ಕೊಂಡು ಮುಂದೆ ಹೋಗ್ತಿದ್ರು. ಆದರೆ ಹೊಸ ತಲೆಮಾರಿನವರು ವ್ಯಕ್ತಿಯ ವೈಯಕ್ತಿಕ ಸಂತೋಷ, ಮಾನಸಿಕ ಆರೋಗ್ಯ ಹಾಗೂ ಸ್ವಾತಂತ್ರ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡ್ತಿದ್ದಾರೆ. ಯಾಕಾಗ್ತಿದೆ ಇದೆಲ್ಲ ಪರಿವರ್ತನೆ? ಏನು ಕಾರಣ? ಏನಪ್ಪ ಅಂತಂದರೆ, ಈಗ ಪುರುಷರಷ್ಟೇ ಮಹಿಳೆಯು ಆರ್ಥಿಕವಾಗಿ ಸ್ವತಂತ್ರವಾಗಿದ್ದಾರೆ. ಆದ್ದರಿಂದ ಆರ್ಥಿಕ ಅವಲಂಬನೆ ಸಿಗ್ತಕ್ಕಂತಹ ಒಂದು ಭಯದಿಂದಾಗಿ ಸಂಬಂಧವನ್ನು ಕಷ್ಟಪಟ್ಟು ಕಾಪಾಡ್ತಕ್ಕಂತಹ ಒಂದು ಮನಸ್ಥಿತಿಯಿಂದ ಹೊರಗೆ ಬಂದಿದ್ದಾರೆ ಈಗಿನ ಮಹಿಳೆಯರು. ಮತ್ತು ಇನ್ನೊಂದು ಮಾನಸಿಕ ಆರೋಗ್ಯ ಮತ್ತು ಆತ್ಮಗೌರವ ಅಂತ ಹೇಳ್ತೀವಿ. ಏಕೆಂದರೆ ತೊಂದರೆಗಳಿಂದ ಕೂಡಿರ್ತಕ್ಕಂತಹ ಒಂದು ಸಂಬಂಧದಲ್ಲಿ ಬದುಕೋದ್ಕಿಂತ ಒಂದು ಹೊಸ ಬದುಕನ್ನು ಕಟ್ಕೊಂಡು ಒಳಿತು ಅಂತ ಹೇಳ್ತಾರೆ. ಆ ಒಂದು ದೃಷ್ಟಿಕೋನದಿಂದ ಈಗಿನ ಜನರು ಯೋಚನೆ ಮಾಡ್ತಾ ಇದ್ದಾರೆ. ಸಮಾಜದ ಒಂದು ಸ್ವೀಕಾರ ಯಾವ ಥರ ಇದೆ ಅಂದರೆ, ಮೊದಲು ವಿಚ್ಛೇದನ ಅಥವಾ ಬೇರ್ಪಡಿಕೆಯಿಂದ ವ್ಯಕ್ತಿಯ ಪ್ರತಿಷ್ಠೆಗೆ ಹಾನಿ ಆಗ್ತದೆ ಅಂತ ಭೀತಿ ಇತ್ತು. ಆದರೆ ಈಗ ಪೋಷಕರು ಮತ್ತು ಕುಟುಂಬ ಕೂಡ ಸಂತೋಷವಿಲ್ಲದ ಸಂಬಂಧವನ್ನು ಬಲವಂತವಾಗಿ ಇರಿಸ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಮತ್ತು ಇವಾಗ ಮದುವೆ ಅಂಥದ್ದು ಕೇವಲ ಜೀವನ ಪೂರ್ಣ ಬದ್ಧತೆಯಾಗಿರದೆ ಪರಸ್ಪರ ಗೌರವ ಹಾಗೂ ಸಂತೋಷ, ಸೌಹಾರ್ದತೆ ಬಂಧ ಆಗಿರಬೇಕು ಅಂತ ಈಗಿನ ತಲೆಮಾರಿನವರು ನಂಬ್ತಾ ಹೋಗ್ತಾ ಇದ್ದಾರೆ. ಬದಲಾಗುತ್ತಿದೆ ಕಾಲ, ಬದಲಾಗುತ್ತಿವೆ ಸಂಬಂಧಗಳ ವ್ಯಾಖ್ಯೆಗಳು. ಈ ಬೆಳವಣಿಗೆ ಮೌಲ್ಯಗಳ ಕುಸಿತವಲ್ಲ, ಬದಲಾಗಿ ವೈಯಕ್ತಿಕ ಸಂತೋಷ ಹಾಗೂ ಆತ್ಮಗೌರವದ ಮೇಲೆ ಒತ್ತು ಹಾಕಿದ ಬದಲಾವಣೆಯಾಗಿದೆ. ಹೊಸ ತಲೆಮಾರಿನವರು ಮದುವೆಯನ್ನು ಕೇವಲ ಬದುಕಿನ ಒಂದು ಭಾಗವಾಗಿ ನೋಡುವ ಬದಲು ಅವರ ಜೀವನದಲ್ಲಿ ಹೆಚ್ಚು ಆಯ್ಕೆಗಳ ನಿರ್ಧಾರವನ್ನು ತರುವ ಒಂದು ಮುಖ್ಯ ಹಂತವಾಗಿ ಪರಿಗಣಿಸಿದ್ದಾರೆ. ಮತ್ತೆ ಸ್ನೇಹಿತರೆ, ಸಮಸ್ಯೆಗೆ ಶಾಂತಿಯ ಪರಿಹಾರವಿಲ್ಲದಿದ್ದರೆ ಹೊಸ ಹಾದಿ ಹುಡುಕುವುದು ಕೂಡ ತಪ್ಪಲ್ಲ. ಇದು ಪೂರ್ತಿ ಸಮಾಜಕ್ಕೆ ಒಂದು ಪಾಠವಾಗಿದೆ. ಸಂಬಂಧಗಳು ಬಲವಂತಗಿಂತ ಮನಸ್ಸಿನ ಒಪ್ಪಿಗೆ, ಗೌರವ ಹಾಗೂ ಪ್ರೀತಿಯಿಂದ ಮುಂದುವರಿಬೇಕು. ಹೊಸ ತಲೆಮಾರಿನವರು ನಮಗಿದ್ನೆಲ್ಲ ಕಲಿಸ್ತಿದ್ದಾರೆ. ಮತ್ತು ಈ ಸಂಬಂಧಗಳ ಬಗ್ಗೆ ಹೊಸ ತಲೆಮಾರಿನದ ಒಂದು ನೋಟ ಯಾವ ಥರ ಇದೆ ಅಂತಂದರೆ, ಬಂದ ಭಾಗ್ಯ ಎಂದೇನಿಲ್ಲ, ನಾವು ಕಟ್ಟಿಕೊಳ್ಳುವ ಸಂಬಂಧವೇ ನಿಜವಾದ ನ್ಯೂನ್ಯತೆ.
Destiny doesn't decide our happiness, the relationship we build do ಅಂತ ಹೇಳ್ತಾರೆ. ಮತ್ತು life is not forced commitment, it is a smile that grows with love. ಅಂದರೆ ಬದುಕು ಶ್ರದ್ಧೆಗೆ ಕಟ್ಟಿ ಹಾಕುವ ಬಂಧನವಲ್ಲ, ಅದು ಪ್ರೀತಿಯಿಂದಾಗಲಿ ಬೆಳೆಯುವ ಒಂದು ನಗುವಾಗಿದೆ. A relationship can never succeed if one's peace is sacrificed. ಅಂದರೆ ಒಬ್ಬರ ನೆಮ್ಮದಿ ಏನಾದರೂ ಕುಂದಿದ್ರೆ, ಕಡಿಮೆ ಆದರೆ ಸಂಬಂಧ ಯಶಸ್ವಿ ಆಗಲ್ಲ. A relationship without have love is like a cloud without rain ಅಂತ ಹೇಳ್ತಾರೆ. ಅಂದರೆ ಹೃದಯದಲ್ಲಿ ಪ್ರೀತಿ ಇಲ್ಲದಿರ್ತಕ್ಕಂತಹ ಒಂದು ಸಂಬಂಧ ಮಳೆ ಇಲ್ಲದ ಮೋಡದಂತೆ ಅಂತ ಕರೀತಾರೆ. Life may go on without a partner, but surviving in a forced relationship is truly impossible. ಜೀವನ ಸಂಗಾತಿ ಒಬ್ಬನಿಲ್ದಿದ್ರೂ ಬದುಕಬಹುದು ಬದುಕಬಹುದಾದೀತು, ಆದರೆ ಒತ್ತಾಯದ ಸಂಬಂಧದಲ್ಲಿ ಬದುಕೋದು ನಿಜಕ್ಕೂ ಅಸಾಧ್ಯ ಅಂತ ತಿಳ್ಕೊಂಡಿದ್ದಾರೆ. Marriage is just a chapter of life, not a duty of preserve a meaningless bond. ಅಂದರೆ ಮದುವೆ ಜೀವನ ಒಂದು ಅಧ್ಯಾಯ ಮಾತ್ರ, ಅರ್ಥಹೀನ ಸಂಬಂಧವನ್ನು ಉಳಿಸೋದು ಜವಾಬ್ದಾರಿಯಲ್ಲ. Life should progress with a mutual respect, not with a forced sacrifice. ಬಾಳಿನ ಬದುಕು ಪರಸ್ಪರ ಗೌರವದೊಂದಿಗೆ ಸಾಗಬೇಕು, ಬಲವಂತದ ತ್ಯಾಗದ ಮನೋಭಾವನೆಯಿಂದ ಅಲ್ಲ ಅಂತ ಈಗಿನ ಜನ ತಿಳ್ಕೊಂಡಿದ್ದಾರೆ. A true relationship should never be a burden, it should be a shade of love. ನಿಜವಾದ ಸಂಬಂಧ ಪೀಡನೆಯಾಗಬಾರದು, ಅದು ಪ್ರೀತಿಯ ನೆರಳಾಗಬೇಕು. Loneliness is a tough, but the pain of toxic relationship is tougher. ಒಂಟಿತನ ಕಠಿಣವೇನೋ, ಆದರೆ ಸಂಬಂಧದ ನೋವು ಇನ್ನಷ್ಟು ಕಠಿಣ. A fresh free life is a better than forced relationship. ಬಲವಂತದ ಸಂಬಂಧಕ್ಕಿಂತ ಹಸಿರಾದ ಹೊಸ ಬದುಕು ಶ್ರೇಷ್ಠ ಅಂತ ಹೇಳ್ತಾರೆ. ಈ ಉಲ್ಲೇಖಗಳು ಹೊಸ ತಲೆಮಾರಿನ ವಾಸ್ತವವನ್ನು ಪ್ರತಿಬಿಂಬಿಸ್ತವೆ. ಅವರು ಸಂಬಂಧವನ್ನು ಗೌರವದಿಂದ ಕಾಪಾಡಲಿಕ್ಕೆ ಇಷ್ಟಪಡ್ತಾರೆ, ಆದರೆ ಅದೇ ಒತ್ತಾಯವಾಗಿ ಮಾರ್ಪಟ್ಟರೆ ಅದನ್ನ ಮುಕ್ತಾಯ ಮಾಡಲಿಕ್ಕೂ ಅವರು ಹಿಂಜರಿಯೋದಿಲ್ಲ. ಇದು ಬದಲಾವಣೆಯ ಒಂದು ಸುಂದರ ಸ್ವರೂಪ. ಭಾರತದಲ್ಲಿ ಮದುವೆಯ ಬದಲಾವಣೆ ಕಾಲಾಂತರದಲ್ಲಿ ಯಾವ ಥರ ಆಯ್ತಂದರೆ ಶತಮಾನಗಳಿಂದ ಭಾರೀ ಬದಲಾವಣೆ ಕಂಡಿದೆ. ಹಿಂದಿನ ಕಾಲದಲ್ಲಿ ಮದುವೆ ಕೇವಲ ವೈಯಕ್ತಿಕ ಸಂಬಂಧ ಅಂತ ಇರಲಿಲ್ಲ, ಅದು ಕುಟುಂಬ, ಜಾತಿ, ಧರ್ಮದ ಒತ್ತಾಯದ ಒಂದು ಭಾಗವಾಗಿತ್ತು. ಆದರೆ ಇಂದಿನ ತಲೆಮಾರಿನವರು ಮದುವೆಯನ್ನು ವೈಯಕ್ತಿಕ ಆಯ್ಕೆ, ಸಮಾನತೆ ಹಾಗೂ ಪರಸ್ಪರ ಗೌರವದ ಒಂದು ದೃಷ್ಟಿಕೋನದಲ್ಲಿ ನೋಡ್ತಿದ್ದಾರೆ.
ನೋಡಿ ಸ್ನೇಹಿತರೆ, ಹಿಂದೆ ಪಾರಂಪರಿಕವಾಗಿ ಯಾವ ರೀತಿ ಇತ್ತು, ಇವಾಗ ಆಧುನಿಕವಾಗಿ ಯಾವ ರೀತಿ ಚೇಂಜ್ ಆಗಿದೆ, ಡಿಫ್ರೆನ್ಸ್ ನೋಡಬೇಕಪ್ಪ ಅಂತಂದರೆ, ಹಿಂದೆ ಕುಟುಂಬ ಮತ್ತು ಸಮಾಜ ನಿರ್ಧರಿಸುವ ಒಂದು ಮದುವೆ ಆಗಿತ್ತು. ಆದರೆ ಇವತ್ತಿನ ಕಾಲದಲ್ಲಿ ವೈಯಕ್ತಿಕ ಆಯ್ಕೆಯಾಗಿದೆ, ಪರ್ಸ್ನಲ್ ಡಿಸಿಷನ್. ಹಿಂದೆ ಜಾತಿ, ಧರ್ಮ, ಕುಟುಂಬದ ಒತ್ತಾಯ ಆಗ್ತಿತ್ತು. ಇವಾಗ ಪ್ರೀತಿ ಹಾಗೂ ಪರಸ್ಪರರ ಅರ್ಥಗರ್ಭಿತ ನಂಟಾಗಿದೆ. ಹಿಂದೆ ಸಂಬಂಧ ಉಳಿಸ್ಕೊಲಿಕ್ಕೆ ತ್ಯಾಗ ಮಾಡ್ತಿದ್ರು, ಮನೆಯಲ್ಲಿ ತುಂಬ ಕಟ್ಟುಪಾಡುಗಳಿದ್ವು. ಇವಾಗ ಆತ್ಮಗೌರವ ಹಾಗೂ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡ್ತಿದ್ದಾರೆ. ವಿಚ್ಛೇದನ ಅಪಪ್ರಚಾರ ಆಗ್ತಿತ್ತು. ವಿಚ್ಛೇದನ ಮಾಡಿದರೆ ತುಂಬ ಕೆಟ್ಟದ್ದು ಅಂತ ಹಿಂದಿನ ಕಾಲದಲ್ಲಿ ನಂಬಿಕೆ ಇತ್ತು. ಹಾಗಾಗಿ ಏನೇ ಬಂದರೂ ಹೆಣ್ಮಕ್ಳು ಹೊಂದ್ಕೊಂಡು ಹೋಗ್ತಿದ್ರು. ಇವಾಗ ಬೇಡವಾದ ಸಂಬಂಧದ ಮುಕ್ತವಾಗಲಿಕ್ಕೆ ಎಲ್ಲರೂ ತಯಾರಾಗ್ಬಿಟ್ಟಿದ್ದಾರೆ. ಇದಕ್ಕೆ ಭಾರತೀಯ ಮದುವೆಯಲ್ಲಿ ಈ ಒಂದು ಬದಲಾವಣೆಗೆ ಏನಪ್ಪ ಕಾರಣ ಅಂತ ನಾವು ತನಿಖೆ ಮಾಡಿದಾಗ, ಸಂಶೋಧನೆ ಮಾಡಿದಾಗ ನಮಗೆ ತಿಳಿಯೋದು ಒಂದನೇದು ಶಿಕ್ಷಣ. ಶಿಕ್ಷಣದ ಹೆಚ್ಚಳದಿಂದ ಜನರು ವೈಯಕ್ತಿಕ ಹಕ್ಕುಗಳು ಹಾಗೂ ಸ್ವಾತಂತ್ರ್ಯದ ಬಗ್ಗೆ ಅರಿವು ಹೊಂದಿದ್ದಾರೆ. ಮತ್ತು ಆರ್ಥಿಕ ಸ್ವಾತಂತ್ರ್ಯ, ಮಹಿಳೆಯರು ಸಹ ಕೆಲಸ ಮಾಡ್ತಾರೆ. ಇವಾಗೆಲ್ಲ ಮಹಿಳೆಯರು ಇಂಡಿಪೆಂಡೆಂಟಾಗಿ ಜಾಬ್ ಮಾಡೋದ್ರಿಂದ ಅವರ ಆರ್ಥಿಕ ಅವಲಂಬನೆಯ ಅವಶ್ಯಕತೆ ಕಡಿಮೆ ಆಗಿದೆ. ಮತ್ತು ಕಾನೂನು ಮತ್ತು ಹಕ್ಕುಗಳು, ವಿಚ್ಛೇದನ, ಮಹಿಳಾ ಹಕ್ಕುಗಳು ಹಾಗೂ ವೈಯಕ್ತಿಕ ಆಯ್ಕೆಗಳ ಹಿತಾಸಕ್ತಿ ಕಾಯ್ದೆಗಳು ಕೂಡ ಬದಲಾಗಿವೆ. ಇದು ಒಂದು ಕೂಡ ಈಗಿನ ಮ ಭಾರತೀಯರ ಒಂದು ಮದುವೆಯಲ್ಲಿ ಬದಲಾವಣೆ ಆಗಲಿಕ್ಕೆ ಕಾರಣವಾಗಿದೆ. ಮತ್ತು ಸಮಾಜದ ಹೊಸ ದೃಷ್ಟಿಕೋನ, ಪ್ರೀತಿಯ ಮದುವೆ, ಅಂತರ್ಜಾತಿ ಹಾಗೂ ಅಂತರ್ಧರ್ಮೀಯರ ಮದುವೆಗಳು ಕೂಡ ಈಗ ಸ್ವೀಕಾರಾರ್ಹವಾಗಿವೆ. ಮತ್ತು ಇವತ್ತಿನ ಕಾಲದಲ್ಲಿ ಡಿಜಿಟಲ್ ಯುಗ, ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಗಳು ಹಾಗೂ ಡೇಟಿಂಗ್ ಅಪ್ಲಿಕೇಶನ್ಗಳು ಹೊಸ ಹೊಸ ರೀತಿಯ ಸಂಬಂಧಗಳಿಗೆ ಅವಕಾಶ ಕಲ್ಪಿಸ್ತಿದ್ದೀವಿ. ಮದುವೆ ಜೀವನ ಪೂರ್ಣ ಬಂಧವಲ್ಲ, ಅದು ಪರಸ್ಪರರ ಸಂತೋಷದ ಸಂಕೇತ. ಸಂಬಂಧ ಪ್ರೀತಿಯಿಂದ ಕಟ್ಟಬೇಕು, ಒತ್ತಾಯದಿಂದಲ್ಲ. ಮತ್ತು ಹೆಚ್ಚು ಇವತ್ತಿನ ಕಾಲದಲ್ಲಿ ವೈಯಕ್ತಿಕ ಆಯ್ಕೆ ಮತ್ತು ಪ್ರೀತಿ ವಿವಾದಗಳು ಕಂಡುಬರ್ತವೆ. ಮತ್ತು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿರ್ತಾರೆ. ಮತ್ತು ಮಹಿಳಾ ಹಾಗೂ ಪುರುಷರ ಸಮಾನತೆ ಹಾಗೂ ಸಮಾನ ಹಕ್ಕುಗಳು, ಸಮಾಜದ ಒತ್ತಡ ಒತ್ತಾಯ ಕಡಿಮೆ ಆಗ್ತಕ್ಕಂತಹ ಒಂದು ಸಾಧ್ಯತೆ, ಮದುವೆ ಕಾನೂನು ಪ್ರಕ್ರಿಯೆ ಸರಳೀಕರಣ ಆಗಿದೆ. ಇವೆಲ್ಲ ಕಾರಣಗಳಿಗೆ ಈಗಿನ ಜನರು ಬದಲಾಗ್ತಿದ್ದಾರೆ. ಭಾರತದಲ್ಲಿ ಮದುವೆ ಅಂತಕ್ಕಂಥ ಒಂದು ಪರಿಕಲ್ಪನೆ ಪರಂಪರೆಯಿಂದ ಆಧುನಿಕತೆಯತ್ತ ಸಾಗ್ತಾ ಇದೆ. ಹೊಸ ತಲೆಮಾರಿನವರು ಪರಸ್ಪರ ಗೌರವ, ಸಮಾನತೆ, ಆತ್ಮ ಸಂತೋಷವನ್ನು ಹೆಚ್ಚಿನ ಪ್ರಾಮುಖ್ಯತೆಯಿಂದ ನೋಡುವುದರಿಂದ ಮದುವೆಯ ಅರ್ಥ ಹೊಸ ರೂಪ ತಾಳ್ತಾ ಇದೆ ದಿನೇ ದಿನೇ.